ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ ಈ ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನೀವು ಮಕ್ಕಳು ಓದಿದ ಟೀಚರ್ ಡೈರಿ ಅಧ್ಯಾಯಗಳನ್ನು ಕೇಳ್ತಾ ಇದ್ದೀರಾ. ತುಂಬ ಇಂಟ್ರೆಸ್ಟಿಂಗಿಂದ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ಹಾಗೆಯೇ ಯಾರು ಫಸ್ಟ್ ಟೈಮ್ ಈ ಚಾನೆಲ್ನ ನೋಡ್ತಾ ಇದ್ದೀರೋ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ ಮರಿಬೇಡಿ. ಹಾಗೆ ನಿಮ್ಮ ಪ್ರೋತ್ಸಾಹ ನಿರಂತರವಾಗಿರಲಿ. ಸ್ನೇಹಿತರೆ, ಈಗಾಗಲೇ ನೀವು ಅಪ್ಪನಿಗಿಂತ ಮಿಗಿಲು ಅವರು ಅನ್ನೋ ಅಧ್ಯಯನ ನೋಡ್ತಾ ಇದ್ರಿ. ಅದರ ಮುಂದಿನ ಭಾಗ ನಾನು ತಡ ಮಾಡೋದಿಲ್ಲ, ಪ್ರಾರಂಭ ಮಾಡಿಬಿಡ್ತೀನಿ. ಯಾಕೆಂದರೆ ನಿಮ್ಮೆಲ್ಲರಿಗೂ ತುಂಬ ಕುತೂಹಲ ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ. ಹಾಗೆಯೇ ಆ ಒಂದು ರುಸ್ತುಮ್ ಅವರ ಬಗ್ಗೆ ಶಾಲಿನಿಗೆ ಯಾಕೆ ಅಂತ ಒಳ್ಳೆ ಅಭಿಪ್ರಾಯ ಇದೆ, ಅವರನ್ನು ಅವಳು ಯಾಕೆ ಅಪ್ಪ ಅಂತ ಕರೀತಾಳೆ ಅನ್ನೋದನ್ನು ಈಗಾಗಲೇ ನೀವು ತಿಳ್ಕೊಂಡ್ರಿ. ಯಾಕೆಂದರೆ ಅವರು ಅವಳಿಗೆ ವಿದ್ಯಾಭ್ಯಾಸಕ್ಕೆ ಸಾಕಷ್ಟು ಸಹಾಯ ಮಾಡಿದ್ದಲ್ಲದೆ ಸಂಪೂರ್ಣವಾಗಿ ಪ್ರೋತ್ಸಾಹ ನೀರು ನೀಡಿರೋದ್ರಿಂದ ಅವಳಿಗೆ ಅವ್ರ ಬಗ್ಗೆ ಒಂದು ತಂದೆಗಿಂತ ಹೆಚ್ಚು ಅನ್ನೋ ಗೌರವನ ಕೊಡ್ತಾ ಹೋಗ್ತಾಳೆ. ಹೀಗೆ ಒಂದು ಮಕ್ಕಳು ಆ ಡೈರಿನ ಓದ್ತಾ ಇದ್ದಾಗ ಟೀಚರ್ ಜೀವನ ಅಷ್ಟು ಸುಲಭ ಇಲ್ಲ, ಅವರು ಎಷ್ಟು ಖುಷಿಯಾಗಿದ್ದಾರೆ ಹೊರಗಡೆ ನೋಡೋದಕ್ಕೆ, ಆದರೆ ಅವ್ರ ಜೀವನದಲ್ಲೂ ಕಷ್ಟಗಳಿದ್ದಾವೆ ಅಂತ ಮಕ್ಕಳು ಮಾತಾಡಿಕೊಂಡಾಗ ಕಸ್ತೂರಿ ಹೇಳ್ತಾಳೆ, ಏ ಸುಮ್ಮನೆ ಓದೆ ಬೇಗ ಬೇಗ ಅಂತ ಹೇಳ್ತಾಳೆ. ಆದರೆ ಹಮೀದಾಗ ಅನಿಸುತ್ತೆ, ರುಸ್ತುಮ್ ಸರ್ನ ನೋಡಬೇಕು ಅಂತ ನನಗೂ ಆಸೆ ಅಂತ ಹೇಳಿದಾಗ ಆಗ ಎಲ್ರಿಗೂ ನಗು ಬರುತ್ತೆ. ಆಯಿತು, ಮುಂದೆ ನೋಡೋಣ ಅಂದ್ಕೊಂಡು ರೇಷ್ಮಾ ನಗ್ತಾ ಶಾಲಿನಿ ಟೀಚರ್ ಜೀವನ ತುಂಬ ಇಂಟ್ರೆಸ್ಟ್ ಆಗಿದೆ ಅಂತ ಹೇಳ್ತಾ ಡೈರಿ ಪುಟಗಳನ್ನು ತಿರುತ್ತಾಳೆ. ನೋಡಿ, ಶಾಲಿನಿ ಹೇಳ್ತಾಳೆ, ರುಸ್ತುಮ್ ಪಪ್ಪ ಇದುವರೆಗೂ ಮದುವೆನೇ ಆಗಿಲ್ಲ ಯಾಕೆ ಅಂತ ಅವಳು ಅವ್ರ ಅಪ್ಪನ ಕೇಳಿದಾಗ ಆಗ ಅವರಪ್ಪ ಹೇಳ್ತಾರೆ, ಅವನು ಆ ಮನೆಗೆ ದೊಡ್ಡವನು, ಹತ್ತು ಮಕ್ಕಳಲ್ಲಿ ಇವನೇ ಹಿರಿಯವ, ಅಂದರೆ ರುಸ್ತುಮ್ ಅವರು. ಸೊ ಮನೆತನದ ಎಲ್ಲ ಜವಾಬ್ದಾರಿಗಳು ಇವರಿಗೆ ಇರೋದ್ರಿಂದ ತನ್ನ ತಮ್ಮಂದಿರನ್ನ ತಂಗಿರನ್ನ ಓದಿಸಿ ಅವ್ರ ಉದ್ಯೋಗ, ಅವ್ರ ಮದುವೆ, ಹೀಗೆ ಆ ಜವಾಬ್ದಾರಿಗಳನ್ನೆಲ್ಲ ಇವ್ರು ಮಾಡ್ತಾ ಮಾಡ್ತಾ ಇವರಿಗೆ ವಯಸ್ಸು ದಾಟ್ತಾ ಬಂದ್ಬಿಡ್ತು. ಹೀಗಾಗಿ ಇವ್ರ ಮದುವೆನೇ ಆಗಲಿಲ್ಲ. ಆದರೆ ಈಗ ಎಲ್ಲರೂ ಚೆನ್ನಾಗಿದ್ದಾರೆ, ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ, ಮದುವೆ ಆಗಿದ್ದಾರೆ, ಮಕ್ಕಳಿದ್ದಾರೆ, ಅವ್ರ ಲೈಫ್ ಎಲ್ಲ ಚೆನ್ನಾಗಿದೆ. ಆದರೆ ಅವರಿಗೋಸ್ಕರ ರುಸ್ತುಮ್ ತನ್ನ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ ಅಂತ ಅವರಪ್ಪ ತುಂಬ ಬೇಸರದಿಂದ ಹೇಳಿದಾಗ ಶಾಲಿನಿ ಕಣ್ಣಲ್ಲಿ ನೀರು ಬರುತ್ತೆ. ಅಯ್ಯೋ, ಈಗ ಅವ್ರ ತಂದೆ ತಾಯಿನೂ ಇಲ್ಲ, ರುಸ್ತುಮ್ ಅವರು ಒಬ್ಬರೇ ಅಲ್ವಾ ಅಂತ ಅವಳು ಅಂದಾಗ ಮತ್ತೆ ಒಂದು ಕ್ಷಣಕ್ಕೆ ಅನ್ಕೋತಾಳೆ, ಅವ್ರ್ಯಾಕೆ ಒಬ್ಬಂಟಿ ಆಗ್ತಾರೆ, ನಾನಿದ್ದೀನಲ್ಲ ಅವ್ರ ಮಗಳ ಹಾಗೆ, ನಾನಂತೂ ಅವರನ್ನು ವಯಸ್ಸಾದ ಕಾಲದಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಅವ್ರು ನನ್ನ ಜೊತೆನೇ ಇಟ್ಕೋತೀನಿ ಅಂತ ಶಾಲಿನಿ ಅನ್ಕೋತಾಳೆ. ನೋಡಿ, ಎಷ್ಟು ಪ್ರೀತಿ ಅಲ್ವಾ, ಯಾರೋ ಒಬ್ಬ ವ್ಯಕ್ತಿ ತನಗೆ ಇವತ್ತು ಒಳ್ಳೆ ಜೀವನ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಆ ವ್ಯಕ್ತಿನ ನಾನು ಕೊನೆವರೆಗೂ ನೋಡ್ಕೋತೀನಿ ಅನ್ನೋ ಭಾವನೆ ಅವಳ ಮನಸ್ಸಲ್ಲಿರೋದು ನಿಜವಾಗ್ಲೂ ಗ್ರೇಟ್ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಹೆತ್ತಿರೋ ತಂದೆ ತಾಯಿನೇ ರೋಡಿಗೆ ಹಾಕ್ತಕ್ಕಂಥ ಮಕ್ಕಳನ್ನ ನೋಡ್ತಾ ಇದ್ದೀವಿ. ತಂದೆ ತಾಯಿ ಅಂದರೆ ಎಷ್ಟು ನಿರ್ಲಕ್ಷ್ಯ, ಎಷ್ಟು ಬೇಸರ. ತಂದೆ ತಾಯಿ ಅಂದರೆ ಸುಮ್ಮನೆ ಎಷ್ಟೋ ಕಡೆ ಕೇಳ್ಪಡ್ತಾ ಇದ್ದೀನಿ ನಾನು, ಡಸ್ಟ್ಬಿನ್ ಥರ ತಂದೆ ತಾಯಿನ ನೋಡ್ತಾ ಇದ್ದಾರೆ. ಆ ಮಕ್ಕಳಿಗೆ ತಂದೆ ತಾಯಿ ಮೇಲೆ ಪ್ರೀತಿನೇ ಇಲ್ದಿರೋಂಥ ಒಂದು ಕಾಲ ಬರ್ತಾ ಇದೆ. ಅಂಥದ್ರಲ್ಲಿ ಶಾಲಿನಿ ತನ್ನ ತಂದೆ ಅಲ್ಲದೇ ಇದ್ದರೂ ತಂದೆಗಿಂತ ಹೆಚ್ಚಿನ ಗೌರವನ ಕೊಟ್ಟು ಆ ಒಂದು ವ್ಯಕ್ತಿಗೆ ಎಷ್ಟು ಪ್ರೀತಿ ವಿಶ್ವಾಸನ ಅವಳು ತೋರಿಸ್ತಿದ್ದಾಳೆ. ಅವ್ರು ಮಾಡಿರೋ ಒಂದು ಸಹಾಯವನ್ನು ಅವಳು ಯಾವ ರೀತಿ ತೀರಿಸ್ಬೇಕು ಅನ್ನೋದನ್ನು ಯೋಚನೆ ಮಾಡ್ತಿದ್ದಾಳೆ ಅಲ್ವಾ ಸ್ನೇಹಿತರೆ. ಖಂಡಿತವಾಗೂ ನಮ್ಮ ಮಕ್ಕಳಲ್ಲೂ ಕೂಡ ನಾವು ಈ ಒಂದು ಗುಣವನ್ನು ಬೆಳೆಸಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಒಂದು ಸಂದರ್ಭ ಅವಳಿಗೆ ನೆನಪಾಗುತ್ತೆ. ಆಗ ಇವಳು ಬೀಳಗಿ ಕಾಲೇಜಲ್ಲಿ ಓದ್ತಾ ಇದ್ಲು, ಯಾರು ಶಾಲಿನಿ. ಸೊ ಒಂದು ಬೆಳಗಿನ ಸಮಯದಲ್ಲಿ ರುಸ್ತುಂ ಪಪ್ಪ ಅವರಿಗೆ ಒಂದು ಸ್ಕೂಟರಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಆಗುತ್ತೆ. ಒಂದು ಚಿಕ್ಕ ಆಕ್ಸಿಡೆಂಟ್ ಆದಾಗ ಅವರು ಆಸ್ಪತ್ರೆಗೆ ಹೋಗಿ ಸೇರ್ಕೋತಾರೆ. ಹೀಗೆ ಗೊತ್ತಾದಾಗ ಶಾಲಿನಿ ಕಾಲೇಜಿಂದನೇ ಹತ್ಕೊಂಡು ಆಸ್ಪತ್ರೆಗೆ ಬರ್ತಾಳೆ. ಆಗ ಅವರು ಕಾಲಿಗೆ ಮತ್ತು ತಲೆಗೆ ಬ್ಯಾಂಡೇಜ್ ಹಾಕಿದ್ರು, ಮತ್ತು ಸಲೈನ್ ಏರಿಸಿದ್ರು, ಇಂಜೆಕ್ಷನ್ ಮಾಡಿದ್ರು. ಸೊ ಅಲ್ಲಿ ಡಾಕ್ಟ್ರು ಏನೇನ ಟ್ರೀಟ್ಮೆಂಟ್ ಕೊಡಬೇಕೋ ಅದೆಲ್ಲವನ್ನು ಕೊಟ್ಟಾಗ ಅವರು ಸ್ವಲ್ಪ ವಯಸ್ಸಾಗಿರೋದ್ರಿಂದ ಆ ಪರಿಸ್ಥಿತಿ ಎದುರಿಸೋದಕ್ಕೆ ಅವರು ಗಂಭೀರವಾಗೇ ಇದ್ದರು. ಆಗ ಇವಳು ಆಸ್ಪತ್ರೆಯಲ್ಲಿ ನಿಂತು ಅವರ ಸಂಪೂರ್ಣವಾದ ಜವಾಬ್ದಾರಿಯನ್ನು, ಚಿಕಿತ್ಸೆಯನ್ನು ಡಾಕ್ಟ್ರು ಕೊಟ್ಟ ಹಾಗೆಯೇ ಅವ್ರು ಹೇಳ್ದಾಗೇ ಅವರ ಆರೈಕೆಯನ್ನು ಇವಳು ಮಾಡ್ತಾಳೆ. ಹದಿನೈದು ದಿನಗಳ ಕಾಲ ಅವ್ರ ಮನೇಲಿರ್ತಾಳೆ. ಆಸ್ಪತ್ರೆಯಿಂದ ಬಂದ ಮೇಲೆ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಎಲ್ಲ ಕೊಟ್ಟು ಅವರನ್ನು ಆರೈಕೆ ಮಾಡಿ ಉಪಚರಿಸ್ತಾಳೆ ಶಾಲಿನಿ. ಹಾಗಾಗಿ ಅವ್ರು ಬೇಗ ಚೇತರಿಸ್ಕೋತಾರೆ, ಅಂದರೆ ಬೇಗ ಗುಣವಾಗ್ತಾರೆ. ಆಗ ರುಸ್ತುಮ್ ಅವ್ರು ಹೇಳ್ತಾರೆ, ನೀನು ನನ್ನ ಋಣ ತೀರಿಸ್ಬಿಟ್ಟೆ ಮಗು ಅಂತ. ನೋಡಿ ಎಷ್ಟು ಒಂದು ಬಾಂಧವ್ಯ ಅಂದರೆ ನಿಜವಾಗ್ಲೂ ಈ ಥರನೂ ಇರುತ್ತಾ ಅಂತ ಒಂದು ಕಲ್ಪನೆ ಅಲ್ಲ ಇದು. ಹೀಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಎಷ್ಟು ಪ್ರೀತಿ ವಿಶ್ವಾಸ ಅಲ್ವಾ. ನಿಜವಾಗ್ಲೂ ಹಣ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಆದರೆ ಈ ಪ್ರೀತಿ ವಿಶ್ವಾಸಗಳನ್ನು ಮನುಷ್ಯ ಮನುಷ್ಯ ಬೆಳೆಸ್ಕೋಬೇಕಾಗತ್ತೆ. ಇಲ್ಲಿ ಅವಳು ಹೇಳಿರ್ತಕ್ಕಂಥ, ಅಂದರೆ ಅವಳು ಮಾಡಿರ್ತಕ್ಕಂಥ ಒಂದು ಆರೈಕೆ ಅದನ್ನೆಲ್ಲ ಕಂಡು ನೀನು ನನ್ನ ತಾಯಿಗಿಂತ ಹೆಚ್ಚು ನನ್ನ ಮಾನಂತೆ ನೋಡಿಕೊಂಡೆ ಅಂತ ರುಸ್ತುಮ್ ಅವ್ರು ಹೇಳಿದಾಗ ಅವಳಿಗೆ ತುಂಬ ಖುಷಿಯಾಗುತ್ತೆ. ಇವರಿಬ್ಬರ ನಡುವಿನ ಸಂಬಂಧ ಅವಿನಾಭಾವ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೀಗೆ ಇವಳು ಒಂದು ಆ ಒಂದು ರುಸ್ತುಮ್ ಅವರ ಒಂದು ಆರೈಕೆಯಲ್ಲಿದ್ದಾಗ ಅವ್ರ ಅಪ್ಪ ಅಮ್ಮ ಮನೆಗೆ ಬರ್ತೀಯೋ ಇಲ್ವೋ ಅಂತ ಕೇಳಿದಾಗ ಶಾಲಿನಿ ಕಡಾಖಂಡಿತವಾಗಿ ಹೇಳ್ತಾಳೆ, ಪಪ್ಪ ಹುಷಾರಾಗೋವರೆಗೂ ನಾನು ಬರೋದಿಲ್ಲ ಅಂತ. ಅಂದರೆ ಎಷ್ಟು ಪ್ರೀತಿ ಅಂತ ನೀವು ಇಲ್ಲಿ ತಿಳ್ಕೊಂಬಿಡಿ. ಹೀಗೇನೆ ಇವರ ಸಂಬಂಧ ಮುಂದುವರಿತಾನೆ ಹೋಗುತ್ತೆ. ಆಮೇಲೆ ರುಸ್ತುಮ್ ಅವ್ರನ್ನ ಇವಳು ಕೇಳ್ತಾಳೆ, ಅಂದರೆ ಅವ್ರ ಮನೆಗೆ ಬಂದಾಗ ಆ ಒಂದು ಎಲ್ಲಿಗೆ ಬಂದಿರ್ತಾಳೆ ಹೇಳಿ ಸ್ನೇಹಿತರೆ? ಎಸ್, ಆ ಒಂದು ರಿಜಿಸ್ಟರ್ ಪೋಸ್ಟ್ ಅಂದರೆ ಕೆಲಸದ ಒಂದು ಆರ್ಡರ್ ಕಾಪಿನ ಹಿಡ್ಕೊಂಡು ಅವಳು ರುಸ್ತುಮ್ ಪಪ್ಪ ಅವ್ರ ಮನೆಗೆ ಬಂದಿರ್ತಾಳೆ. ಹೌದಾ, ಅಲ್ಲಿಗೆ ನಾವು ನಿಂತ್ಕೊಂಡಿದ್ವಿ. ಸೊ ಅವಳು ಬಂದಾಗ ಯಾಕೆ ಬಂದೆ ಬೇಟಿ ಅಂತ ಅವರು ಕೇಳ್ತಾರೆ. ಆಗ ಅವಳು ನಸು ನಕ್ಕು ಅವ್ರ ಕೈಗೆ ಕಾಗದವನ್ನು ಕೊಟ್ಟು ಅದನ್ನು ಓದೋಕೆ ಹೇಳ್ತಾಳೆ. ಆಗ ರುಸ್ತುಮ್ ಅವರು ಅದನ್ನ ಓದೋಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಇವತ್ತು ಅವರು ಮಾಡಿರ್ತಕ್ಕಂಥ ಕೆಲಸ ಸಾರ್ಥಕ ಆಯಿತು. ಅವರು ಆ ಸಂತೋಷನ ಅನುಭವಿಸುವಾಗ ಇವಳು ಅವರ ಪಾದಗಳಿಗೆ ನಮಸ್ಕಾರ ಮಾಡೋಕ್ಕೆ ಹೋಗ್ತಾಳೆ. ಆಗ ಅವರು ಅವರ ಒಂದು ಕಣ್ಣೀರಿನ ಹನಿ ಅವಳ ಬೆನ್ನ ಮೇಲೆ ಬೀಳುತ್ತೆ. ಅದು ಅವಳಿಗೆ ಅನುಭವ ಆಗುತ್ತೆ. ಅಂದರೆ ಅವ್ರಿಗೆ ಎಷ್ಟು ಖುಷಿಯಾಗಿರ್ಬೋದು ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ಬೇಟಿ, ಅಂತೂ ನೀನು ಟೀಚರ್ ಆದೆ, ನನ್ನ ಕನಸು ನನಸಾಯಿತು, ಇವತ್ತು ನನಗೆ ತುಂಬ ಖುಷಿಯಾಗಿದೆ. ಆ ಅಲ್ಲ ಒಂದು ದಂಡೆಗೆ ನಮ್ಮನ್ನು ನಿಲ್ಲಿಸಿದ, ಮಕ್ಕಳಿಗೆ ಚೆನ್ನಾಗಿ ಪಾಠ ಮಾಡು, ವಿದ್ಯಾರ್ಥಿಗಳನ್ನು ಮಕ್ಕಳಂತೆ ನೋಡಿಕೋ ಎಂದಾಗ ನನಗೆ ಮಾತನಾಡಲು ಆಗಲಿಲ್ಲ, ತಲೆ ಅಲ್ಲಾಡಿಸಿದೆ. ನೋಡಿ, ರುಸ್ತುಂ ಪಪ್ಪ ಅವರು ಅವಳನ್ನು ಎಷ್ಟು ನೀಟಾಗಿ ಆಶೀರ್ವಾದ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಹಾರ ಹಾರೈಸ್ತಾರೆ. ಇದೇ ಅಲ್ವಾ ಪ್ರೀತಿ ಅನ್ನೋದು, ಮಕ್ ಮಗಳ ಒಂದು ತಂದೆಯ ನಡುವಿನ ಬಾಂಧವ್ಯ ಅನ್ನೋದು. ಅವರ ಸ್ವಂತ ಮಗಳು ಅಲ್ಲ, ಆದ್ರೂ ಎಷ್ಟು ಪ್ರೀತಿ ಅಲ್ವಾ. ನನಗಂತೂ ಪದಗಳೇ ಇಲ್ವಾ ಹುಡುಕೋಕೆ, ಹೇಳೋಕ್ಕೆ, ನಿಜವಾಗ್ಲೂ ಅಷ್ಟು ಖುಷಿ ಆಗುತ್ತೆ. ಒಂದೊಂದೇ ಅಧ್ಯಾಯಗಳನ್ನ ಓದ್ತಾ ಹೋದಾಗೆ ನಾವು ಅದರಲ್ಲಿ ಎಷ್ಟು ಇನ್ವಾಲ್ವ್ ಆಗ್ತೀವಿ ಅನ್ನೋದನ್ನು ಅದು ನನ್ನ ಅನುಭವಕ್ಕೆ ಬಂದುಬಿಟ್ಟಿದೆ ಸ್ನೇಹಿತರೆ. ಅಷ್ಟು ಅವರು ಒಂದು ಅವಿನಾಭಾವ ಸಂಬಂಧ. ಹೀಗೆ ಆ ಹುಡುಗಿಗೆ ಅಂದರೆ ಶಾಲಿನಿಗೆ ಏನನ್ನೂ ಮಾತನಾಡೋಕ್ಕೆ ಆಗದೇ ಇದ್ದಾಗ ಅವಳು ತಲೆ ಅಲ್ಲಾಡಿಸ್ತಾಳೆ. ಶಾಲಿನಿ ಮುಂದೆ ಹೇಳ್ತಾಳೆ ನೋಡಿ, ಶಾಲಿನಿ, ನಾನು ಮುಂದಿನ ವಾರ ನಾಲ್ಕಾರು ದಿನ ರಜಾ ಹಾಕ್ತೇನೆ, ನೀನು ಎಲ್ಲ ಸಿದ್ಧತೆ ಮಾಡ್ಕೋ, ಮುಂಡಗೋಡದಲ್ಲಿ ನನ್ನ ಸ್ನೇಹಿತರಿದ್ದಾರೆ, ಅವರಿಗೆ ಹೇಳಿ ನಿನಗೆ ಇರೋಕೆ ಎಲ್ಲ ವ್ಯವಸ್ಥೆ ಮಾಡಿಸ್ತೇನೆ ಅಂತ ಹೇಳಿ ಅವಳ ಬಾಯಿಗೆ ಸಕ್ಕರೆ ತಂದು ಹಾಕ್ತಾರೆ. ಒಳ್ಳೆ ಸಿಹಿಯಾದ ಸುದ್ದಿನ ಕೊಟ್ಟು ಅಂತ ಹೇಳಿದಾಗ ಶಾಲಿನಿಗಂತೂ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಪಪ್ಪ, ಇಷ್ಟು ದಿನ ನನಗೆ ಏನೆಲ್ಲ ಕೊಡಿಸಿದ್ದೀರಿ ನೀವು, ಇನ್ಮೇಲೆ ನಿಮ್ಮ ಖರ್ಚೆಲ್ಲ ನಂದೇ, ಮತ್ತು ನೀವು ನಿವೃತ್ತಿ ಆದಮೇಲೆ ನನ್ನ ಜೊತೆಲೇ ಇರ್ತೀರ, ನನ್ನ ಮಾತು ಕೇಳಿ. ರುಸ್ತುಂ ಪಪ್ಪ ಜೋರಾಗಿ ನಕ್ಕರು. ಈ ಮಗು ಮಾತನ್ನು ಕೇಳಿದಾಗ ಅವರಿಗೆ ತುಂಬ ಖುಷಿಯಾಗುತ್ತೆ. ಸಾಕಲ್ವಾ ಇಷ್ಟೇ ಜೀವನ, ಅವಳು ನೋಡ್ಕೋತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಆ ಒಂದು ಪ್ರೀತಿ ಮಾತುಗಳು ಅವ್ರಿಗೆ ಹೃದಯದಲ್ಲಿ ತುಂಬಿ ಬರುತ್ತೆ, ಅವ್ರಿಗೆ ತುಂಬ ಖುಷಿಯಾಗುತ್ತೆ, ಅವ್ರ ಮನಸಾರೆ ನಗ್ತಾರೆ. ತಿರುಗಿ ಶಾಲಿನಿ ಮನೆ ಕಡೆ ಹೊರಡ್ತಾಳೆ.
ಅಷ್ಟು ಸಹಾಯ ನನಗೆ ಯಾಕೆ ಮಾಡ್ತಿದ್ದಾರೆ ಅಂತ ಅವಳಿಗೆ ತುಂಬ ಗೊಂದಲ ಇತ್ತು. ಆ ಪ್ರಶ್ನೆಗಳು ಅವಳನ್ನು ಸದಾ ಕೆಣಕ್ತಾ ಇದ್ವು. ಯಾಕೆ ನನಗೆ ಇವ್ರು ಸಹಾಯ ಮಾಡ್ತಿದ್ದಾರೆ, ನನ್ನ ತಮ್ಮ ತಂಗಿರಿಗಿಲ್ಲದಷ್ಟು ಪ್ರೀತಿ ನನ್ನ ಮೇಲೆ ಯಾಕೆ ತೋರಿಸ್ತಾರೆ ಅಂತ ಅವಳು ಪ್ರತಿದಿನ ಯೋಚನೆ ಮಾಡ್ತಾನೇ ಇದ್ಲು. ಅದಕ್ಕೆ ಯಾರಿಂದನೂ ಅವಳಿಗೆ ಸರಿಯಾದ ಉತ್ತರ ಸಿಕ್ಕಿರಲಿಲ್ಲ ಸ್ನೇಹಿತರೆ. ಆಗ ಒಂದಿನ ಆ ಸತ್ಯ ಗೊತ್ತಾಗುತ್ತೆ. ಆ ಸತ್ಯ ಗೊತ್ತಾದಾಗ ಅವಳು ಅವರನ್ನು ದೇವರಿಗೆ ಸಮ ಅಂತ ಭಾವಿಸ್ತಾಳೆ. ಹಾಗಿದ್ರೆ ಆ ಸತ್ಯ ಏನು? ಆ ಸತ್ಯವನ್ನು ಅವಳು ಡೈರಿಲಿ ಹಿಂದಿನ ಪುಟದಲ್ಲಿ ಬರೆದಿರ್ತಾಳೆ. ಆಗ ರೇಷ್ಮಾ ಓದನ್ನು ನಿಲ್ಲಿಸಿ ಎಲ್ಲರ ಕಡೆ ನೋಡ್ತಾಳೆ. ಅರೆ, ಏನು ಕಾರಣ ಇರ್ಬೋದು? ಮೇರಿ ಕುತೂಹಲದಿಂದ ಕೇಳ್ತಾಳೆ. ರೇಷ್ಮಾ ಹಿಂದಕ್ಕೆ ತಿರುವಿ ನೋಡು ಏನಿದೆ ಎಂದಾಗ ರೇಷ್ಮಾ ದೈ ಡೈರಿಯ ಹಿಂದಿನ ಪುಟಗಳನ್ನು ಒಂದೊಂದಾಗಿ ಹೊರಡಿಸ್ತಾಳೆ ಸ್ನೇಹಿತರೆ. ಹಾಗಿದ್ರೆ ಮುಂದಿನ ಅಧ್ಯಾಯ ಇನ್ನೂ ಕುತೂಹಲವಾಗಿದೆ, ಇನ್ನೂ ಕ್ಯೂರಿಯಾಸಿಟಿ ಇದೆ. ಏನಿರ್ಬೋದು ಸತ್ಯ, ಅವರ ಮತ್ತು ಅವಳ ನಡುವಿನ ಸಂಬಂಧ ಏನಿರ್ಬೋದು? ಈ ಅಧ್ಯಾಯದಲ್ಲಿ ನೋಡಿದ್ರಿ ಅವಳು ಯಾಕೆ ಅವರನ್ನು ತಂದೆ ಅಂದ್ಲು, ಯಾಕೆ ತಂದೆಗಿಂತ ಮಿಗಿಲು ಅಂತ ಹೇಳಿದ್ಲು ಅನ್ನೋದನ್ನು ಒಂದು ಸಣ್ಣ ಕಾರಣ ನಮಗೆ ಗೊತ್ತಾಯಿತು. ಆದರೆ ನಿಜವಾದ ಕಾರಣ ಏನು ಅನ್ನೋದನ್ನು ಮುಂದಿನ ಅಧ್ಯಾಯಗಳಲ್ಲಿ ನೋಡೋಣ. ಅಲ್ಲಿವರೆಗೂ ನೀವೆಲ್ಲ ಕಾಯ್ತೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ತುಂಬ ಧನ್ಯವಾದಗಳು ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.